ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ, ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ಹಿಂದಿನ ವಿಡಿಯೋಗಳಲ್ಲಿ ಈ ಶನಿ ಮತ್ತು ರಾಹು ಭಗವಾನರ ಯುತಿ ಅವರ ಮಿಲನದಿಂದ ದ್ವಾದಶ ರಾಶಿಗಳಲ್ಲಿ ಕೆಲವಷ್ಟು ದಿನಗಳು, ಅಂದ್ರೆ ಸುಮಾರು 2 ತಿಂಗಳ ಕಾಲ, ಅಂದ್ರೆ 53 ದಿನಗಳ ಕಾಲ ಕೆಲವಷ್ಟು ಸಮಸ್ಯೆಗಳು, ಕೆಲವಷ್ಟು ಯೋಗಗಳು ಅನುಭವಿಸುವಂತಹ ಸ್ಥಿತಿ ಕೆಲವು ರಾಶಿಗಳಿಗೆ ಇದೆ. ಆ ಕಾರಣದಿಂದ ಈ ಯುತಿಯಿಂದ ಯಾವ ರಾಶಿಗಳಿಗೆ ಯಾವ ಪ್ರಭಾವವು ಯಾವ ರೀತಿ ಇರುತ್ತೆ ಅನ್ನೋದು ನೋಡಿದೆ ತುಂಬಾ ಪ್ರಭಾವ ಇರುತ್ತೆ. ಯಾಕಂದ್ರೆ ಶನಿ ಮತ್ತು ರಾಹು ಎರಡೂ ತುಂಬಾ ಪಾಪಗ್ರಹಗಳಾಗಿರೋ ಕಾರಣದಿಂದ ಇಲ್ದಿರೋ ಸ್ಥಾನಗಳಲ್ಲಿ, ಅಂದ್ರೆ ಪಾಪ ಸ್ಥಾನಗಳಲ್ಲಿ ಏನಾದರೂ, ದುಃಖ ಸ್ಥಾನಗಳಲ್ಲಿ ಏನಾದರೂ ಈ ಎರಡು ಗ್ರಹಗಳಿದ್ರೆ ಇವರು ಕೊಡುವಂತಹ ಪ್ರಭಾವ ಅತಿರೇಕವಾಗಿರುತ್ತೆ. ಆ ಕಾರಣದಿಂದ ಈ ದ್ವಾದಶ ರಾಶಿಗಳಲ್ಲಿ ಯಾವ ರಾಶಿಯವರಿಗೆ ಯಾವ ರೀತಿ ಅನುಕೂಲ ಫಲಗಳು, ಯಾವ ಪ್ರತಿಕೂಲ ಫಲಗಳು ಕೊಡ್ತಾ ಇದೆ, ಈ ಎರಡು ಗ್ರಹಗಳ ಮಿಲನ ಯಾವ ಹಂತಕ್ಕೆ, ಯಾವ ಕಾರಣಕ್ಕೆ, ಯಾವ ಪರಿಣಾಮಕ್ಕೆ ಈ ಮಿಲನ ಆಗಿದೆ ಅನ್ನೋದರ ಬಗ್ಗೆ ನಾವು ತಿಳ್ಕೊಳ್ತಾ, ಇದನ್ನ ಮಿಥುನ ರಾಶಿಯವರಿಗೆ ಈ ರಾಹು ಮತ್ತು ಶನಿ ಈ ಎರಡು ಗ್ರಹಗಳ ಮಿಲನ ಮಾರ್ಚ್ 29ರಿಂದ ಮೇ 21ರವರೆಗೂ, ಅಂದ್ರೆ ಸುಮಾರು 53 ದಿನಗಳ ಕಾಲ ಯಾವ ರೀತಿ ಇರುತ್ತಂದ್ರೆ, ಮಿಥುನ ರಾಶಿಯಲ್ಲಿ ದಶಮ ಸ್ಥಾನದಲ್ಲಿ 10ನೇ ಭಾವದಲ್ಲಿ ಈ ಎರಡು ಗ್ರಹಗಳು ಮಿಲನವಾಗಿರುವುದರಿಂದ, ಯುತಿಯಾಗಿರುವ ಕಾರಣದಿಂದ ಈ ದಶಮ ಕೇಂದ್ರದಿಂದ ಇವರಿಬ್ಬರು ವೀಕ್ಷಿಸುವ ಕಾರಣದಿಂದ ದಶಮ ಫಲಗಳನ್ನು ಕೊಡ್ತಾ ಇದೆ. ಆ ಕಾರಣದಿಂದ ರಾಹು ವಕ್ರದಲ್ಲಿ ಮಾಡ್ತಾ ಇರ್ತಾರಲ್ವಾ, ರಾಹು ಏನ್ ಮಾಡ್ತಾರೆ, ವಕ್ರಗತಿಯಲ್ಲಿ ನವಮಕ್ಕೆ ಹೋಗ್ತಾ ಇರ್ತಾರೆ. ಅಂದ್ರೆ ದಶಮ ಆದ್ಮೇಲೆ ನವಮಕ್ಕೆ ಹೋಗ್ತಾರೆ. ಆದರೆ ಈ ಮಿಥುನ ರಾಶಿಯವರು ಅಷ್ಟೊಂದು ಭಯ ಬೀಳಿಸುವಂತಹ ಸಾಧ್ಯತೆ ಇಲ್ಲ. ಯಾಕಂದ್ರೆ ಇಲ್ಲಿ ಶನಿ ಅನುಕೂಲವಾಗಿ ವೃತ್ತಿ ಉದ್ಯೋಗಗಳಲ್ಲಿ ತುಂಬಾ ಒಳ್ಳೆಯ ಫಲಿತಗಳು ಕೊಡ್ತಾ ಇದ್ದಾರೆ ಈ ದಶಮದಲ್ಲಿ ಇದ್ದು. ಅದೇ ರಾಹು ವ್ಯತಿರೇಕ ಫಲಗಳು ಕೊಡ್ತಾ ಇದ್ದಾರೆ. ಅಂದ್ರೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ. ಆ ಕಾರಣದಿಂದ ಈ ಮಾಧ್ಯಮಿಕ ಫಲಗಳು, ಮಿಶ್ರ ಫಲಗಳು ಮಿಥುನ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಅಂದ್ರೆ ಶನಿ ಅನುಕೂಲನಾಗಿ ಒಳ್ಳೆಯ ಉದ್ಯೋಗ, ಒಳ್ಳೆ ಸ್ಥಾನಮಾನ, ಒಳ್ಳೆ ಗೌರವ, ಒಳ್ಳೆ ಪ್ರಮೋಷನ್, ಒಳ್ಳೆ ಇಂಕ್ರಿಮೆಂಟ್ ಕೊಡ್ತಾ ಇರ್ತಾರೆ. ರಾಹು ಬಂದಿರುವಂತಹ, ಕೈಗೆ ಬಂದಿರುವಂತಹ ಆಪರ್ಚುನಿಟೀಸ್ನ ಅದು ಪಡೆಯೋದ್ರಲ್ಲಿ ಸ್ವಲ್ಪ ಹಿಂದೆ, ಅಂದ್ರೆ ಹಿಂದೆ ಏಟ್ ಆಗ್ತಾ ಇರ್ತಾರೆ, ಆತಂಕಗಳು ಸೃಷ್ಟಿ ಮಾಡ್ತಾ ಇರ್ತಾರೆ. ಆ ಕಾರಣದಿಂದ ಈ ಶನಿ ರಾಹು ಕೊಡುವಂತ ಒಬ್ಬರು ಪಾಸಿಟಿವ್ ಆಗಿ ರಿಸಲ್ಟ್ ಕೊಟ್ರೆ ಒಬ್ರು ನೆಗೆಟಿವ್ ಆಗಿ ರಿಸಲ್ಟ್ ಕೊಡ್ತಾ ಇರ್ತಾರೆ. ಆ ಕಾರಣದಿಂದ ನೀವು ಮುಖ್ಯವಾಗಿ ರಾಹು ಗ್ರಹ ಶಾಂತಿ ಮಾಡಿಸುವುದು ಮತ್ತು ರಾಹುಗ್ರಹ ಪರಿಹಾರಕ್ಕೋಸ್ಕರ ದುರ್ಗಾದೇವಿನ ಆರಾಧನೆ ಮಾಡಿಕೊಳ್ಳೋದು, ಈ ರೀತಿ ಮಿಥುನ ರಾಶಿಯವರು ಮಾಡಿಕೊಂಡರೆ ಅವರು ಮಾಡುವಂತಹ ಉದ್ಯೋಗ ವಿಷಯಗಳಲ್ಲಾಗಿರಲಿ, ಹಣಕಾಸಿನ ವಿಷಯಗಳಲ್ಲಾಗಿರಲಿ, ಶುಭ ಕಾರ್ಯದ ಪ್ರಸ್ತಾವನೆಗಳಲ್ಲಾಗಿರಲಿ, ಅಥವಾ ನೀವು ಮಾಡುವಂತಹ ಹೂಡಿಕೆಗಳು ಸಂಬಂಧಪಟ್ಟಿರುವಂತಹ ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಿ ಸ್ವಲ್ಪ ಯೋಚನೆಯನ್ನು ಮಾಡಿ ಈ 53 ದಿನಗಳ ಕಾಲ ಒಂದು ಗ್ರಹ ಪಾಸಿಟಿವ್ ರಿಸಲ್ಟ್ ಮತ್ತು ನೆಗೆಟಿವ್ ರಿಸಲ್ಟ್ ಎರಡು ಮಿಶ್ರಿತವಾಗಿರುವ ಕಾರಣದಿಂದ ಸ್ವಲ್ಪ ತಾಳ್ಮೆಯಿಂದ ನೀವು ಮಾಡುವಂತಹ ಯೋಚನೆಗಳಲ್ಲಾಗಿರಲಿ, ಹೊಸ ವ್ಯಾಪಾರವನ್ನ ವೃದ್ಧಿ ಮಾಡುವುದರಲ್ಲಾಗಿರಲಿ, ಈ ವಿಷಯದಲ್ಲಿ ನೀವು ಏನಾದರೂ ಸಾಕಷ್ಟು ಸ್ವಲ್ಪ ತಾಳ್ಮೆಯಿಂದ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ನಿಮಗೆ ಅನುಕೂಲ ಫಲ ಆಗ್ತಾ ಇದೆ. ಮುಖ್ಯವಾಗಿ ಶನಿಗೆ ಸಂಬಂಧಪಟ್ಟಿರುವಂತಹ ಓಂ ಶಂ ಶನಯೇ ನಮಃ ಅನ್ನುವಂತಹ ಜಪವನ್ನು ಪ್ರತಿ ಬಾರಿ 108 ಬಾರಿ ಜಪ ಮಾಡ್ಕೊಳ್ತಾ, ರಾಹುಗೆ ಸಂಬಂಧಪಟ್ಟಿ ದುರ್ಗಾದೇವಿ ದುರ್ಗಾ ಸಪ್ತಶತಿಯನ್ನ ಪಾರಾಯಣ ಮಾಡ್ತಾ, ದುರ್ಗಾದೇವಿದ ಆಲಯವನ್ನು ನೀವು ಒಂದ್ಸಾರಿ ವಿಸಿಟ್ ಮಾಡಿ ಸಂದರ್ಶನೆ ಮಾಡಿ ಆ ದುರ್ಗಾದೇವಿಯ ಅನುಗ್ರಹದಿಂದ ನೀವು ಮತ್ತಷ್ಟು ಶುಭ ಫಲಗಳನ್ನು ಮಿಥುನ ರಾಶಿಯವರು ಪಡೆಯಬಹುದು ಈ 53 ದಿನಗಳ ಕಾಲ ಅಂತ ಹೇಳ್ತಾ, ಮುಖ್ಯವಾಗಿ ಮಿಥುನ ರಾಶಿಯವರಿಗೆ ಮಾಧ್ಯಮಿಕ ಫಲಗಳು ಬರ್ತಾ ಇದೆ, ಯಾವುದೇ ತೊಂದರೆ ಇಲ್ಲ. ಒಬ್ಬರು ಒಳ್ಳೇದ್ ಮಾಡ್ತಾ ಇದ್ದಾರೆ, ಒಬ್ಬರು ಸ್ವಲ್ಪ ಆತಂಕಗಳು ಸೃಷ್ಟಿ ಮಾಡಿದ್ರು ಒಟ್ಟಾಗಿ ನಿಮಗೆ ಈ ರೀತಿ ಪರಿಹಾರಗಳನ್ನ ಮಾಡಿಕೊಂಡರೆ ಅದ್ಭುತವಾದಂತಹ ಕಾಲ ನಿಮ್ಮದಾಗಿರುತ್ತೆ ಮಿಥುನ ರಾಶಿಯವರಿಗೆ ಅಂತ ಹೇಳ್ತಾ ನಾನು ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾಯ ಭವಂತು. ಜೈ ಶ್ರೀರಾಮ್.